ನೋಡಿ, ಒಂದ್ ಕಡೆ ಬಿಜೆಪಿ ಜೆಡಿಎಸ್ ಪಾದಯಾತ್ರೆ ಒಂದು ಫೈಟ್ ನಡೀತಾ ಇದೆ. ಆದ್ರೆ ಇದು ಎಲ್ಲೆಲ್ಲಿಗೆ ಹೋಗಿ ಲಿಂಕ್ ಆಗ್ತಾ ಇದೆ. ಅದರಲ್ಲೂ ಇಲ್ಲೇ ಬಹಳ ಹೈಲೈಟ್ ಆಗ್ತಾ ಇರೋದು, ಟಾರ್ಗೆಟ್ ಆಗ್ತಾ ಇರೋದು ಕೇಂದ್ರ ಸಚಿವ HD Kumaraswamy. DK Shivakumar ಗಂಭೀರ ಆರೋಪ ಮಾಡಿದ್ರು, ದೇವೇಗೌಡರ ಕುಟುಂಬದ ಆಸ್ತಿ ವಿಚಾರದ ಬಗ್ಗೆ ಕೆದಕಿದ್ರು. ಇದಕ್ಕೆ kumaraswamy ಕೌಂಟರ್ ಕೊಟ್ಟಿದ್ದಾರೆ. ಹೇಗಿದೆ ಮದಗಜಗಳ ಕಾದಾಟ ನೋಡೋಣ ಬನ್ನಿ.
ನಾನು ತಿಹಾರ್ ಜೈಲು ನೋಡಾಯ್ತು, ನಿನ್ನ ಕೇಸ್ಗಳು ನೋಡಾಯ್ತು.
ಇವತ್ತು ಕುಮಾರಸ್ವಾಮಿಯವರು ನಾನು ಬಹಳ ಸತ್ಯ ಹರಿಶ್ಚಂದ್ರ ಅಂತ ಮಾತಾಡ್ತಾರಲ್ಲ ಸ್ವಾಮಿ.
ಪ್ರಾಪರ್ಟಿ ಫೈಟ್ಗೆ ಎಡೆ ಮಾಡಿಕೊಟ್ಟ ಪಾದಯಾತ್ರೆ ಫೈಟ್. ಡಿಕೆಶಿ HDK ನಡುವೆ ಮುಂದುವರಿದ ಸಮರ. ಬಿಜೆಪಿ ಪಾದಯಾತ್ರೆಯಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಆದ HDK. ರಾಜ್ಯ ರಾಜಕಾರಣದಲ್ಲೀಗ ಬಿಜೆಪಿ ಪಾದಯಾತ್ರೆ ಭಾರಿ ಸದ್ದು ಮಾಡ್ತಾ ಇದೆ. ಯಾಕಂದ್ರೆ ಪಾದಯಾತ್ರೆ ಬಿಜೆಪಿಯವರ ಪ್ಲಾನ್ ಆದ್ರೂ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗ್ತಿರೋದು ಮಾತ್ರ ಕೇಂದ್ರ ಸಚಿವ ಕುಮಾರಸ್ವಾಮಿ. ಪ್ರೀತಂ ಗೌಡ ಪಾದಯಾತ್ರೆಗೆ ಬರಲ್ಲ ಅಂದ್ರೆ ಮಾತ್ರ ನಾನು ಬೆಂಬಲಿಸ್ತೀನಿ ಅಂತ ಪಾದಯಾತ್ರೆಗೆ ಇಳಿದಿರುವಂತಹ ಕುಮಾರಸ್ವಾಮಿ ಕಾಂಗ್ರೆಸ್ ಪಾಲಿಗೆ ಈಗ ಟೀಕಾಸ್ತ್ರವಾಗಿದ್ದಾರೆ. ಇದರ ನಡುವೆ ಇನ್ನೂ ಸದ್ದು ಮಾಡ್ತಿರುವಂತಹ ವಿಚಾರ ಏನು ಅಂದ್ರೆ ಡಿಕೆ ವರ್ಸಸ್ HDK ನಡುವೆ ನಡೀತಿರುವಂತಹ ಪ್ರಾಪರ್ಟಿ ಫೈಟ್. ದೇವೇಗೌಡರ ಕುಟುಂಬದ ಆಸ್ತಿ ಪ್ರಶ್ನೆ ಮಾಡಿದ್ದ ಡಿಸಿಎಂ ಡಿಕೆಶಿ ವಿರುದ್ಧ ಇಂದು HDK ವಾಗ್ಬಾಣ ಬಿಟ್ಟಿದ್ದಾರೆ. ಇದಕ್ಕೆ ತಿರುಗುಬಾಣ ಬಿಟ್ಟ ಕನಕಪುರ ಬಂಡೆ ಏಕವಚನದಲ್ಲೇ ಸೆಳೆದಿದ್ದಾರೆ. ಎಸ್, ನೈಸ್ ರೋಡ್ ಸುತ್ತಮುತ್ತ ದೇವೇಗೌಡರ ಕುಟುಂಬ ಅಕ್ರಮ ಆಸ್ತಿ ಮಾಡಿದೆ ಅಂತ ಆರೋಪ ಮಾಡಿದ್ದ ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ HDK ಕೆರಳಿ ಕೆಂಡವಾಗಿದ್ರು. ಸರ್ಕಾರ ಅವರದ್ದೇ ಇದೆಯಲ್ಲ, ಬೇಕಾದ್ರೆ ಮುಟ್ಟುಗೋಲು ಹಾಕಿಕೊಳ್ಳಲಿ ಎಂದಿದ್ದಾರೆ.
ಎಲ್ಲ ವಶಪಡಿಸ್ಕೊಂಡ್ಬಿಡ್ಲಿ, ಸರ್ಕಾರ ಅವ್ರ ಕೈಲೇ ಇದೆ ಅಲ್ವಾ? ಅಕ್ರಮವಾಗಿ ನಾವು ಹಣ ಏನಾದ್ರು ಆಸ್ತಿ ಸಂಪಾದನೆ ಮಾಡಿದ್ರೆ ಇದೆಲ್ಲ ಸರ್ಕಾರವೇ ಮುಟ್ಟುಗೋಲು ಹಾಕೊಳ್ಳಿ. ಹಿಡ್ಕೊಂಡಿರೋರು ಯಾರು? ಇವ್ರನ್ನ ಹಿಡ್ಕೊಂಡಿದೀವ ನಾವು, ನ್ಯಾಯಬದ್ಧವಾಗಿ ಬದುಕಿದ್ದೇವೆ, ಇವ್ರ ತರ ನಡ್ಕೊಂಡಿದ್ದೇವೆ. ಅದಕ್ಕೆಲ್ಲ ಉತ್ತರ ಕೊಡ್ತೀನಿ ಬನ್ನಿ.
ಇನ್ನು ಈ ವಿಚಾರವಾಗಿ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಕೂಡ ಮಾತನಾಡಿ, ನಾವು ಅವರಿಗೆ ವೇದಿಕೆಯಲ್ಲಿ ಉತ್ತರ ಕೊಡ್ತೀವಿ ಅಂದ್ರು.
ನಾಡಿದ್ದು ದಿನ ನಾವೇನು ರಾಮನಗರಕ್ಕೆ ಬರ್ತಾ ಇದ್ದೇವೆ, ಇದಕ್ಕೆಲ್ಲ ವೇದಿಕೆ ಮೂಲಕ ಉತ್ತರವನ್ನು ಕೊಡೋ ಕೆಲಸ ಮಾಡ್ತೇವೆ.
ಡಿಸಿಎಂ ಡಿಕೆಶಿ ಮಾಡಿರುವಂತಹ ಆರೋಪದ ಬಗ್ಗೆ ಮಾತನಾಡಿದ ವಿಪಕ್ಷ ನಾಯಕ ಆರ್ ಅಶೋಕ್, ಗೌರ್ಮೆಂಟ್ ಅವರದೇ ಇದೆಯಲ್ಲ, ತಾಕತ್ತಿದ್ರೆ ತನಿಖೆ ಮಾಡಿಸ್ಲಿ ಅಂದ್ರು.
ಆರೋಪ ಮಾಡಿದ್ರೆ ಸಾಕಾಗಿಲ್ಲ, ಇವರು ರೂಲಿಂಗ್ ಪಾರ್ಟಿಯಲ್ಲಿ ಇದಾರಲ್ಲ, ಮಾಡ್ಲಿ ತನಿಖೆ.
ಇತ್ತ ಡಿಸಿಎಂನ ಮಿಲಿಟರಿ ಅವರು ಕರ್ಕೊಂಡು ಹೋಗ್ತಾರೆ ಅನ್ನೋ ಹೇಳಿಕೆ ವಿರುದ್ಧ ಸಿಡಿದಂತಹ ಕನಕಪುರ ಬಂಡೆ ಕುಮಾರಸ್ವಾಮಿ ಮೊದಲು ಅವರ ಸಹೋದರನ ಬಗ್ಗೆ ಮಾತನಾಡ್ಲಿ ಅಂದ್ರು. ಜೊತೆಗೆ ಮಿಸ್ಟರ್ ಕುಮಾರಸ್ವಾಮಿ, ನಾನು ತಿಹಾರ್ ಜೈಲು ನೋಡಿದ್ದೇನೆ, ನಿನ್ನ ಕತೆ ಹೇಳು, ನಿನ್ನ ನಾಯಕತ್ವಕ್ಕೆ ಜನ 19 ಸೀಟು ಕೊಟ್ಟಿದ್ದಾರೆ ಅಂತ ತಿರುಗೇಟು ನೀಡಿದ್ರು.
ನೆನ್ನೆ ಕುಮಾರಸ್ವಾಮಿ ಅವರಿಗೆ ಒಂದು ಕೆಲವು ಪ್ರಶ್ನೆಗಳನ್ನ ಹಾಕ್ತೆ, ನಾನೇ ಬೇಕು ಅಂತ ಹಾಕ್ತೆ. ಹೇಗೆಂದ್ರೆ ಅವ್ರು ನನಗೆ ಹೇಳಿದ್ರು, ನನ್ನ ಕರ್ಕೊಂಡು ಹೋಗ್ಲಿಕ್ಕೆ ಮಿಲಿಟರಿ ಅವರು ಬಂದು ಕರ್ಕೊಂಡು ಹೋಗ್ತಾರೆ ಅಂತ. ಅಂದ್ರೆ ಅರ್ಥ, ನಾನು ನಿನ್ನನ್ನ ತಿಹಾರ್ ಜೈಲು ಕಳಿಸ್ತೀನಿ, ನಾನು ಕೇಂದ್ರ ಮಂತ್ರಿ ಆಗಿದ್ದೀನಿ, ನಿನ್ನನ್ನ ಕರ್ಕೊಂಡು ಹೋಗಕ್ಕೆ ಮಿಲಿಟರಿ ಅವರು ಬರ್ತಾರೆ ಅಂತ ಹೇಳಿ ಹೇಳಿದ್ರು. ಮಿಸ್ಟರ್ ಕುಮಾರಸ್ವಾಮಿ, ನಾನು ತಿಹಾರ್ ಜೈಲು ನೋಡಾಯ್ತು, ನಿನ್ನ ಕೇಸ್ಗಳು ನೋಡಾಯ್ತು, ನನ್ನ ಕುಟುಂಬದ ಮೇಲೆ ಹಾಕಿದ್ದಂತ ಕೇಸ್ಗಳು ಕೂಡ ನೋಡಾಯ್ತು. ಇದಾದ ಮೇಲೆ ಜನ ಈ DK Shivakumar ನಾಯಕತ್ವಕ್ಕೆ 136 ಸೀಟು ಕೊಟ್ಟು ಈ ರಾಜ್ಯದ ಜನತೆಗೆ ಕಾಸನ್ನ ಅಧಿಕಾರವನ್ನು ತಂದಿದ್ದಾರೆ. ನಿನ್ನ ನಾಯಕತ್ವಕ್ಕೆ ಕುಮಾರಣ್ಣ 19 ಸೀಟನ್ನ ಕೊಟ್ಟಿದ್ದಾರೆ.
ಇತ್ತ ಹಾಸನದಲ್ಲಿ ಕುಮಾರಸ್ವಾಮಿ ಹೇಳಿಕೆಗಳಿಗೆ ಸಿಎಂ ಸಿದ್ದರಾಮಯ್ಯ ಕೂಡ ತಿರುಗೇಟು ಕೊಟ್ಟರು. ಕೆಂಪಣ್ಣ 40% ಅಂತ ಹೇಳಿದ್ದು ಯಾರಿಗೆ? ಅದು ಬಿಜೆಪಿಗೆ ತಾನೇ ಅಂದ್ರು. ಮೂಡ ಹಗರಣದಲ್ಲಿ ನೈತಿಕ ಹೊಣೆ ಹೊತ್ತು ಸಿಎಂ ರಾಜೀನಾಮೆ ಕೊಡಬೇಕು ಅಂತ HDK ಹೇಳಿದ್ರು. ಹಾಗಾದ್ರೆ ಯಡಿಯೂರಪ್ಪ ಫೋಕ್ಸೋ ಕೇಸ್ ಹಾಕಿಸಿಕೊಂಡ್ರಲ್ಲ, ಅದೇನು ಅಂತ ತಿರುಗಿ ಬಿದ್ರು.
100% ಭ್ರಷ್ಟಾಚಾರ ಮಾಡೋರು 40% ಭ್ರಷ್ಟಾಚಾರ ಯಾರಿಗೆ ಹೇಳಿದ್ದು ಅದನ್ನ? ಮಿಸ್ಟರ್ ಕೆಂಪಣ್ಣ. ಯಾರಾಗಿದ್ದಾರೆ, ಏನಾಗಿದ್ದಾರೆ ಅವರು? ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನ್ ಅಧ್ಯಕ್ಷ. ಭ್ರಷ್ಟಾಚಾರದ ಬಗ್ಗೆ ಮಾತಾಡೋಕ್ಕೆ ನೈತಿಕತೆನೇ ಇಲ್ಲ ಅವರಿಗೆ. ಕುಮಾರಸ್ವಾಮಿಗಾಗಲಿ, ವಿಜಯೇಂದ್ರನಿಗಾಗಲಿ, ಅಶೋಕನ್ಗಾಗಲಿ ಯಾರಿಗೂ ಕೂಡ ನೈತಿಕತೆ ಇಲ್ಲ.
ಶಾಸಕ ಜಮೀರ್ ಕೂಡ HDK ವಿರುದ್ಧ ಮಾತನಾಡಿ, ಹಾಗಾದ್ರೆ ಕುಮಾರಸ್ವಾಮಿ ಅವರೇ, 2004ರಲ್ಲಿ ನೀವು ಕೊಟ್ಟಿರುವಂತಹ ಅಫಿಡವಿಟ್ನಲ್ಲಿ ನಿಮ್ಮ ಆಸ್ತಿ ಎಷ್ಟಿದೆ, ಈಗ ನಿಮ್ಮ ಆಸ್ತಿ ಎಷ್ಟಿದೆ ಅಂತ ಪ್ರಶ್ನೆಗಳ ಸುರಿಮಳೆಗೈದ್ರು.
ಇವತ್ತು ಕುಮಾರಸ್ವಾಮಿಗೆ ನಾನು ರಾಮನಗರ ಒಂದು ಸವಾಲ್ ಸರ್. 2004ರಲ್ಲಿ ಅವ್ರು ಅಫಿಡವಿಟ್ ಅಲ್ಲಿ ಕೊಟ್ಟಿರೋದು ಎಷ್ಟು ಘೋಷಣೆ ಮಾಡಿದ್ದಾರೆ, ಇವತ್ತು ಅಫಿಡವಿಟ್ 23ರಲ್ಲಿ ಎಷ್ಟಿದೆ ಅಂತ ಅವ್ರು ಹೇಳ್ಬೇಕಾಗ್ತದೆ. 2004ರಲ್ಲಿ ಇನ್ಕಮ್ ಟ್ಯಾಕ್ಸ್ ನಿಲ್ ಪೇವರ್ ಇವತ್ತೆಷ್ಟಿದೆ? 1800 ಕೋಟಿ ತೋರಿಸ್ಕೊಂಡಿದೆ. ಕುಮಾರಸ್ವಾಮಿ ಅವರೇ, ಎಲ್ಲಿಂದ ಬಂತು ನೀವು ರೈತರ ಮಕ್ಕಳು?
ಒಟ್ನಲ್ಲಿ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಮಾಡ್ತಿರುವಂತಹ ಪಾದಯಾತ್ರೆಯಲ್ಲಿ ಹೈಲೈಟ್ ಆಗ್ತಿರುವುದು ಮಾತ್ರ HDK ಹಾಗೂ ಅವರ ವಿರುದ್ಧದ ಹೇಳಿಕೆಗಳು. ಇದು ಇವತ್ತಿನ ಸ್ಯಾಂಪಲ್ ಅಷ್ಟೇ. ನಾಳೆ ಬಿಡದಿಯಲ್ಲಿ ಕುಮಾರಸ್ವಾಮಿ ಮಾತಾಡ್ತಾರೆ, ಡಿಕೆ ಚನ್ನಪಟ್ಟಣದಲ್ಲೂ ಮಾತಾಡ್ತಾರೆ. Bureau report, TV5 Kannada, Bengaluru.